ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ವಾತಿ. Welcome back to Swathi Ramesh vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವು ಹೋಗ್ತಾ ಇದ್ದೀವಿ ಎಲ್ಲಿಗಪ್ಪ ಅಂತಂದರೆ, ಮಂಡ್ಯದಲ್ಲಿ ಏನದು ಕನ್ನಂಬಾಡಿ ಉತ್ಸವ ನಡೀತಾ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಕೊಬರೋಣ ಅಂತೇಳಿ. ಹೇಳ್ರಿ, ನಗ್ತಿರಲ್ರಿ, ಹೇಳ್ರಿ. ನಾನು ಕೇಳಿದ್ದು, ಕರ್ನಾಟಕದ ಒಳಗಡೆ ತಮಿಳ್ನಾಡು ಗಾಡಿ ಯಾವುದೇ ವೆಹಿಕಲ್ ಆಗಿರ್ಬೋದು, ಕರ್ನಾಟಕದ ಒಳಗಡೆ ಎಲ್ಲಿ ಬೇಕಾದರೂ ಓಡಾಡ್ಬೋದು. ಅದೇ ಕರ್ನಾಟಕದ ಗಾಡಿ ತಮಿಳ್ನಾಡು ಬಾರ್ಡ್ರ್ ಕೂಡ ಹೋಗಂಗಿಲ್ಲ, ಅಲ್ಲಿಗೆ ಲಾಸ್ಟು. ಯಾಕೆ ಅಂತ ಕೇಳಿದೆ. ಅದಕ್ಕೆ ನಮ್ಮನೆಯವರ ಉತ್ತರ ಹೇಳ್ರಿ, ಬೆರ್ಕೆ ಹೇಳ್ರಿ.
ರಾಜಕಾರಣಿಗಳು ಸರಿ ಇಲ್ಲ ಕಣೆ.
ರಾಜಕಾರಣಿಗಳು ಸರಿ ಇಲ್ಲ, ಏನೋ ಬೆರಕೆ ಪಡೆತಾವು. ಅದಕ್ಕೆ ನಮ್ಮನೆ ಉತ್ತರ ಅದು. ಕರ್ನಾಟಕದವ್ರು ನಿಜವಾಗ್ಲೂ ಸರಿ ಇಲ್ಲ, ಅದಕ್ಕೋಸ್ಕರನೇ ಎಲ್ಲ ಈ ಥರ ಆಗ್ತಾರದು. ಏನು ಮಾಡೋಕ್ಕಾಗಲ್ಲ. ಎಸ್ ಗಾಯ್ಸ್, ಇನ್ನೇನೋ ಬಂತು, ಅದು ಬರಲಿಲ್ಲ, ನಾವೇ ಹೋಗ್ತಾ ಇದ್ದೀವಿ. ಇನ್ನೊಂದ್ ಸ್ವಲ್ಪ ದೂರ ಹೋಗೋಣ. ಮೆಂಟಲಿ ತುಂಬ ಸ್ಟ್ರೆಸ್ ಆಗಿತ್ತು ನನಗೆ. ಯಾರ ಮೇಲೆ ಅಂದರೆ ಯಾವಾಗಂದ್ರೆ ಅವಾಗ ಕೂಗಾಡ್ತಿದ್ದೆ, ನನ್ನ ಮಗನಿಗೆ ಚೆನ್ನಾಗಿ ಇಟ್ಕೊಂಡು ಹೊಡಿತಿದ್ದೆ. ಇದೊಂದು ಸ್ವಲ್ಪ ಹಿಂಗೆಲ್ಲ ತಿರುಗಾಡ್ಕೊಂಬಂದರೆ ರಿಲೀಫ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಅಂತ. ಏನ್ರಿ? ಡಿಪ್ರೆಷನ್ ಲೆವೆಲ್ಗೆ ಹೋಗೋ ಥರ ಆಗ್ಬಿಟ್ಟಿದೆ ನಾನು.
ಚಿಕ್ಕ ಮಗು ಹೊಡಿಸ್ಕೊಂಡ್ರೆ ಹೊಡೆದ.
ಚಿಕ್ಕ ಮಗು ನೀವಿದ್ದಾಗ ಹೆಂಗಿರ್ತಾನೆ, ನಾವಿದ್ದಾಗ ಹೆಂಗಿರ್ತಾನೆ.
3 ವರ್ಷದವನು.
ಏನು ಮಾಡೋಕ್ಕಾಗಲ್ಲ. ಎರಡನೇ ಪಾಪು ಬಂದಮೇಲೆ ಮೊದಲನೇ ಪಾಪುಗೆ ಏಟ್ಗಳು ಬೀಳ್ತಾ ಇರ್ತವೆ ಅಷ್ಟೇ. ನಿಮ್ಮ ಮನೆಗಳೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ. ಮೊದಲನೇ ಮಗುಗೆ ಟಾರ್ಚರ್ ಕೊಟ್ಟು ಹಾಕ್ಬಿಡ್ತೀನಿ ನಾನಂತೂ. ಸುಮ್ಮನೆ ಇದ್ರೆ ಓಕೆ. ನನ್ನ ಮಗ ನಿಮಗೆಲ್ಲ ಗೊತ್ತು ಅನಿಸುತ್ತೆ, ನೀವು ನೋಡ್ದಂಗೆ ತುಂಬ ತೀಟೆ ಅವನು, ತುಂಬ ಅಂದರೆ ತುಂಬ ತೀಟೆ. ಅದಕ್ಕೆ ಬೀಳ್ತಾ ಇರುತ್ತೆ ಅವ್ನಿಗೆ ಅವಾಗವಾಗ ಏಟು. ಎಲ್ಲರ ಕಣ್ಣಲ್ಲೂ ನಿಷ್ಠೂರ ಆಗ್ತೀನಿ ಅಷ್ಟೇ ನಾನು. ಎಲ್ಲ ಹಾಕಿದ್ದಾರೆ?
11,180 ರೂಪಾಯಿ. ವೈಟ್ ಸಿಗ್ನಲ್ ಕಾಣಿಸ್ತಾ ನೋಡಿ, ಕಮ್ಮಿ ಆಗಿದೆ. ಈಗ 12,000 ಹೋಗಿತ್ತು. 11,183 ರೂಪಾಯಿ ಕಣೆ, 85 ರೂಪಾಯಿ.
ನಂಗೆ ಕಾಣಿಸ್ತಾನೆ ಇಲ್ಲ.
ಇಲ್ಲಿ
11,185 ರೂಪಾಯಿ.
ಫಸ್ಟ್ 12,000 ಕೊಂಡೋಗಿತ್ತು.
12,000, 13,000 ತನಕ ಹೋಗಿತ್ತಲ್ವೇನ್ರಿ? ಕಮ್ಮಿ ಆಗ್ತಾ ಇದೆ. ಕನ್ನಂಬಾಡಿ ಉತ್ಸವ ಖಾದಿ ಮೇಳ ಅಂತೆ. ಖಾದಿ ಮೇಳ ಅಂದರೆ?
ಖಾದಿ ಅಂದ್ರೆ ಬಟ್ಟೆ.
ಹೇಳಿ.
ಖಾದಿ ಅಂದ್ರೆ ಬಟ್ಟೆ.
ಮುಂದೆ ನೋಡ್ತಾ ಹೇಳಿ ಅದಕ್ಕೆ.
ಬಟ್ಟೆ ಇರ್ಬೋದು.
ಎಲ್ಲಿ? ಈ ಕಡೆ ಹೋಗ್ಬೇಕಾ? ಎಸ್ ಗಾಯ್ಸ್, ಬಂದ್ವಿ.
ಮುಂಚೆ.
ತುಂಬ ಜನ ಸೇರಿದ್ದಾರೆ. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, ಏನಕ್ಕೆ ಅಂತಂದರೆ ಎಕ್ಸಿಬಿಷನ್ ಇಟ್ಟಿದ್ರು. ಎಲ್ಲಿ ಇದೇನು ಮತ್ತೆ ಇದೇ ಕಣ್ರಿ, ಇಲ್ಲೇ ಹಾಕೋರಲ್ಲ ಗಾಡಿ ಪಾರ್ಕಿಂಗು.
ಮುಂಚೆ ಶುಭ.
ಮುಂದೆ ಗಾಡಿ ಲಾಸ್ಟ್ ಟೈಮ್ ಬಂದಾಗ, ಲಾಸ್ಟ್ ಟೈಮ್ ಬಂದಾಗ.
ಏ, ಅಲ್ಲಿ ಇಚ್ಕೋಗಿದ್ದು ಅಲ್ಲಿ ಕಣೆ.
ಅದು ಬೇರೆನಾ ಜಾಗ? ಏನೋ ಕರ್ನಾಟಕ ಫ್ಲಾಗ್ ಎಲ್ಲ ಇಟ್ಕೊಂಡು ಹಾರಿಸ್ತವ್ರೆ.
ಬಿಳಿ 30.
ಎಸ್ ಗಾಯ್ಸ್, ಬಂದ್ವಿ, ಈಗ ರೀಚ್ ಆದ್ವಿ. ಗಾಡಿ ಪಾರ್ಕ್ ಮಾಡ್ತಾ ಇದ್ದಾರೆ. ಬರಬೇಕಾದ್ರೆ ಏನದು ಸ್ನೇಕ್ ನೋಡಿದ್ವಿ ನಾವು, ಚಿಕ್ಕದು ಹೋಗ್ತಾ ಇತ್ತು. ನನಗಂತೂ ಕೂತಿದ್ರೆ ಕಣ್ಮುಚ್ಚಿದ್ರೆ ಸಾಕು ಅದೇ ನೆನಪಾಗ್ತಿತ್ತು. ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ. ಹಾಗೆ ಎಲ್ಲ ಕಡೆ ನೋಡಿಕೊಂಡು ಬಂದು ಸೇರಿದ್ವಿ. ಪಾಪು ನೋಡ್ಬೋದು, ಅವನು ನಿದ್ದೆಗಣ್ಣಲ್ಲಿದ್ದಾನೆ, ನಿದ್ದೆ ಮಾಡ್ತಾ ಇದ್ದ. ಹಾಗೆ ಎತ್ಕೊಂಡ್ಬಂದು ಇದ್ರ ಮೇಲೆ ಕೂರಿಸಿದ್ದಾನೆ, ಯಾರ್ದು ಜೀಪ್ ಮೇಲೆ. ಅದು ನಿದ್ದೆ ಹ್ಯಾಂಗ್ ಓವರಲ್ಲೇ ಇದ್ದ ಅವನು. ಅವ್ರ ಅಪ್ಪಾಜಿ ಬಂದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗೋದ. ಇಲ್ಲಿ ಏನಪ್ಪ ಅಂತಂದರೆ, ಈ ಮನೆ ಎಲ್ಲ ಕಟ್ಟಿಸ್ತಿರ್ತಾರಲ್ಲ, ಅವರಿಗಾದರೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ಬಂದಿರೋದಕ್ಕೂ ಸಾರ್ಥಕ ಅನಿಸುತ್ತೆ. ಯಾಕೆ ಅಂತಂದರೆ ಅದರದ್ದೇ ತುಂಬ ಇದರಲ್ಲಿ ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ಗಳಿತ್ತು. ಏನಪ್ಪ ಅಂತಂದರೆ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾ ಇರೋದು, ಮ್ಯೂಸಿಕ್ ಹಾಕಿದ್ರಲ್ಲ ಕಾಪಿ ರೈಟ್ ಬರುತ್ತೆ ಅಂತ ಹೇಳಿಬಿಟ್ಟು ಈ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವನು ಅಪ್ಪಾಜಿ ಬಂದ ತಕ್ಷಣ ಈಗ ಫುಲ್ ಆ್ಯಕ್ಟಿವ್ ಆಗೋದ. ಅಲ್ಲಿ ತನಕನೂ ನಿದ್ದೆ ಹ್ಯಾಂಗ್ ಓವರಲ್ಲೇ ಇದ್ದ ಅವನು. ಹೊರಟ್ವಿ ಈಗ. ನೋಡ್ತಿರ್ಬೋದು ನೀವು, ಫ್ರೀ ಎಂಟ್ರಿ ಕೂಡ. ಎಂಟ್ರಿ ಫೀಸ್ ಇದ್ದಿದ್ದರೆ ಅಷ್ಟೊಂದು ಇದು ಇರ್ತಿರಲಿಲ್ಲ ಅನಿಸುತ್ತೆ. ಫ್ರೀ ಎಂಟ್ರಿ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು, ತುಂಬ ಜನ ಸೇರಿದರು. ಬಟ್ ಲಾಸ್ಟ್ ಟೈಮು ನಾವು ಬಂದಿದ್ವಿ ಎಕ್ಸಿಬಿಷನ್ನು. ಎಕ್ಸಿಬಿಷನ್ ಅಂದರೆ ಈ ದುಬೈ ಥರದ್ದೆಲ್ಲ ಮಾಡಿದರು. ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಬಂದಿದ್ವಿ. ಆವಾಗ ಇದಕ್ಕಿಂತ ತುಂಬ ಜನಸಾಗರ ಅಲ್ಲಿ. ಎಂಟ್ರಿ ಫೀಸ್ ಕೂಡ ಇತ್ತು. ಇಲ್ಲಿ ಎಂಟ್ರಿ ಫೀಸ್ ಏನಿಲ್ಲ, ಬಟ್ ಓಕೆ ಓಕೆ ಅನ್ನಿಸ್ತು ಅಷ್ಟೇ, ಏನು ಅಷ್ಟೊಂದು ಸ್ಯಾಟಿಸ್ಫೈಡ್ ಏನಾಗಿಲ್ಲ. ಬಟ್ ಅದೇ ಇದಕ್ಕಾದರೆ ತುಂಬ ಜನ ಮನೆ ಕಟ್ಸೋದ್ರ ಬಗ್ಗೆ ಆಗಿರ್ಬೋದು, ಮನೆಗೆ ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಈ ಥರ ಟೈಲ್ಸ್ದಾಗಿರ್ಬೋದು, ಇದನ್ನೆಲ್ಲ ನೋಡೋಕ್ಕೆ ಬರ್ತಾರಲ್ಲ ಅಂಥವ್ರಿಗಾದರೆ ಅದು ಓಕೆ ಅಂತ ಅನಿಸುತ್ತೆ. ನಮ್ಮಂಥವ್ರಿಗೆ ಏನು ಸೆಟ್ ಆಗೋದಿಲ್ಲ ಇದು. ಮನೆ ಕಟ್ಸೋರಿಗೆ ಓಕೆ ಓಕೆ ಅನಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಅನಿಸ್ಲಿಲ್ಲ ಇದರಲ್ಲಿ. ತಿಂಡಿ ಬೇಕಾದ್ರೆ ಅದೇ ಯಾವ್ಯಾವ ಊರಲ್ಲಿ ಈ ಥರ ಈ ಥರ ತಿಂಡಿ ಮಾಡ್ತಾರೆ, ಆ ಥರದನ್ನು ಟೇಸ್ಟ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಇಲ್ಲಿ ಏನಾದರೂ ತೊಗೊಳ್ಳೋಣ ಅಂತ ನೋಡಿದ್ವಿ, ತೊಗೊಳಕ್ಕಾಗಲಿಲ್ಲ, ಹಾಗೆ ಹೋದ್ವಿ. ಜಸ್ಟ್ ಒಂದೆರಡು ಸ್ನ್ಯಾಕ್ಸ್ ತಿಂದ್ಕೊಂಡು ಹೋದ್ವಿ. ಇಲ್ಲಿ ಆಂಟಿ ಒಂದು ಸರ ನೆಕ್ಲೆಸ್ ಸೆಟ್ ನೋಡಿದರು, ಅದನ್ನು ತೊಗೊಳ್ಳೋಣ ಅಂತ ನೋಡಿದ್ವಿ. ಬಟ್ ರೇಟ್ ಅಂತೂ ಸಿಕ್ಕಾಪಟ್ಟೆ, ಅದರಲ್ಲೂ ಕಮ್ಮಿನೇ ಮಾಡ್ತಿರಲಿಲ್ಲ. ಅದಕ್ಕೋಸ್ಕರ ಬೇಡ ಅಂತೇಳಿ ವಾಪಸ್ ಹೋದ್ವಿ. ಇಲ್ಲೂ ಅಷ್ಟೇ ನಾವು ಸ್ನ್ಯಾಕ್ಸ್ ಟ್ರೈ ಮಾಡಿದ್ವಲ್ಲ, ಒಂದು ಮಸಾಲ ಹಪ್ಪಳ ಪಾಪಡ್ ಬರುತ್ತಲ್ಲ ದೊಡ್ಡದು, ಅದು 60 ರುಪೀಸು. ಅದು ನೋಡಿಬಿಟ್ಟೆ ನಗು ಬಂದುಬಿಡ್ತು ನಮಗೆ, ಇದೇನಪ್ಪ ಇದು, ಇದು 60 ರುಪೀಸ್ಗೆ 60 ಹಪ್ಪಳಗಳು ತಿನ್ಬೋದಾಗಿತ್ತಲ್ಲ ಮನೇಲಾಗಿದ್ದರೆ ಉಪ್ಪು ಖಾರ ಹಾಕ್ಕೊಂಡು ಅದ್ರ ಮೇಲೆ ಅಂತ ಅಂದ್ಕೊಂಡು ಈಗ ಹೋದ್ವಿ. ಎಲ್ಲ ಎಲ್ಲ ಅವರು.
ಸುತ್ತ ಸುತ್ತದು.
ನೀರ್ ಪಾಪು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು ಬೈಕ್ನ. ಬೇಗ ಇಟ್ಕೋಬೇಕು. ಕಾಲ್ ಕೆಳಗಡೆ ಇಡು ಮಗನೇ, ಕಾಲ್ ಕೆಳಗಡೆ ಇಡು, ಕಾಲ್ ಕೆಳಗಡೆ ಇಡು ಪಾಪು. ಹಾ, ಹಂಗಿಡು. ಹಾ, ಕುಡಿ ಈಗ. ನಿಧಾನಕ್ಕೆ ಎದ್ದೋಳು. ಪಾಪು ಕರ್ಕೊಂಡ್ ಬಂದಿದ್ವಲ್ಲ, ಆಗ ಸುಮಾರಾಗ ಆಡ್ದ. ಹಾ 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 ಕುಣಿ ಕುಣಿ ಕುಣಿ. ಓ, ಜೋರ ಕುಣಿ ಬಿಡ, ಮೆತ್ತು ಕುಣಿ. ಆ ಹುಡುಗಿ ಜೋರ ಕುಣಿತದಲ್ಲ. ನಿತ್ಕೋ ನಿತ್ಕೋ. ಹಾ, ಕುಣಿ ಈಗ ಈಗ. ಹಾ, ಅವನೊಬ್ನೇ ಆದ್ರೆ ಕುಣಿತಾನೆ, ಇವ್ರು ಸ್ವಲ್ಪ ಜೋರಾಗಿ ಇದ್ ಮಾಡಿದ್ರೆ ಬಿದ್ದಾಯ್ತು. ಕುಣಿ, ಎದ್ ನಿಂತ್ಕೋ. ಹಾ, ಕುಣಿ ಈಗ. ಅಕ್ಕು.
ಈಗ ಎಣ್ಣೆ ಹೊಡೆಯೋ ಜೊತೆ ಎಣ್ಣೆ ಹೊಡ್ಕೊಡ್ಬೇಕಂದ್ರೆ
ಓ.
ಇದ್ಯಾವುದೋ ವಂಡ್ರದಲ್ಲಿ ನೋಡ್ಬೇಕಾಯ್ತು ನಮ್ಗೆ. ಹೆಂಗಾಯ್ತು ಅಂತ ಇಲ್ಲಿ ಸುತ್ತ ರೌಂಡ್ ಹಾಕಿ ತಡ ನಿಲ್ಲಿಸ್ತಾರ, ಬೆಲ್ಟ್ ಹಾಕಿರ್ತಾರ.
ಓ, ಅಲ್ಲಿ ಟಿಕೆಟ್ ಹಿಂಗ್ ಇಸ್ಕೊತಾ ಇರೋದು. ಇಲ್ಲಿ ಆಯ್ ಮಾಡು ಬಂಗ್ಲೆ. ಹಾಯ್, ನಾವ್ ಹಾಯ್ ಮಾಡೋದ್ರ ಅವ್ರಿಗೆ
ಎಲ್ಲಿ ನೋಡ್ತಾ ಇಲ್ಲ.
ಅವ್ರ ಹಾಯ್ ಅಂದ್ರಲ್ಲ, ಅದಕ್ಕೆ ಅವರು ನೋಡ್ತಾವನೆ. ಇಲ್ಲಿ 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 ನೋಡು, ನಮ್ಮನ್ ನೋಡು.
ಎಲ್ಲವ್ರೆ ಅಂತ ಗೊತ್ತಿಲ್ಲ ಅವ್ನಿಗೆ.
ಹುಡುಕ್ತಾವನೆ. ಅಲ್ಲಿ ಒಂಥರ ಆಗೋಯ್ತು, ಜಂಪ್ ಮಾಡದ್ನಲ್ಲ ಅಲ್ಲಿ.
ಪಲ್ಟಿ ಹೊಡ್ದ ಕಣಂಗಿಲ್ಲ.
ಹಾ, ಇಲ್ಲಿ ಇಲ್ಲಿ.
ನಾನು ಇದ್ ಮಾಡ್ರೆ ರಮ್ಮನ್ ಕಳ್ಸು.
ಹ್ಞೂ.
ಓ, ಅವರು ಬಾಯ್ ಮಾಡ್ತಾವನವನು. ಅಷ್ಟೇನಾ? ಏ, ನಮಗ್ ಬಾಯ್ ಮಾಡ್ತಾ ಇಲ್ಲ ಅವ್ನು, ಯಾವಾಗ ಬಾಯ್ ಮಾಡ್ತಾನೆ? ಹಾ, ಇಲ್ಲಿ ಬಾಯ್ ಮಾಡು ಪಾಪು, ಇಲ್ಲಿ. ಏಯ್. ಬಾಯ್. ಹಾ, ಬಾಯ್ ಬಾಯ್, ಹೋಗು ಹಂಗೆ ಬಾ.
ಅದಕ್ಕೆ ರೇಟ್ ಜಾಸ್ತಿ.
ಹೇಳಿ ಇನ್ನೊಂದ್ಸರಿ.
ಅವನ ಒಂದೇ ಸತಿ ಹೇಳಿದೆ.
ಅಯ್ಯೋ ಅಯ್ಯೋ, ನಾಚಿಕೆ. ಹೇಳ್ರಿ.
ಒಂದೇ ಸತಿ ಹೇಳುದು ಕಣ, ಕೇಳಿಸ್ಕೊಬೇಕಷ್ಟೇ.
ಎಸ್ ಗೈಸ್, ಮನೆ ಕಡೆಗೆ ಹೊರಟ್ವಿ ಈಗ. ನನ್ನ ಮಗ ಅಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ, ಆಟ ಎಲ್ಲ ಆಟ ಆಡ್ದ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ಏರ್ ಬಲೂನಲ್ಲಿ ಆಟ ಆಡಬೇಕು ಅಂತ ತುಂಬ ಇದು ಮಾಡ್ತಿದ್ದ, ಹಠ ಮಾಡ್ತಿದ್ದ. ನಮ್ಮ ಮನೆಯವ್ರು ಬೇಡ ಅದಕ್ಕೆ ಅಂತ ಹೇಳಿಬಿಟ್ಟು ಕಳಿಸ್ಲಿಲ್ಲ. ಹಾಗೆ ಟಾಟಾ ಏಸಿಗೆ ಬಂದು ಕುತ್ಕೊಂಡ್ಬಿಟ್ಟಿದ್ರು ಫಸ್ಟೇ. ಮತ್ತು ಈಗ ಏನೋ ಹೇಳ್ತಾಯಿದ್ರು, ಅದನ್ನು ಹೇಳ್ರಿ ಹೇಳ್ರಿ ಅಂತಂದರೆ, ಇಲ್ಲ ಒಂದೇ ಸರಿ ಹೇಳೋದು ನಾನು ಅಂತ ಹೇಳ್ಬಿಟ್ಟು ಸ್ವಲ್ಪ ನಾಚಿಕೆ ಮಾಡಿಕೊಂಡ್ರು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you.